ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪೂರ್ಣಾವಧಿ ಸಿಎಂ ಎಂಬ ಯತೀಂದ್ರ ಹೇಳಿಕೆ ವಿಚಾರ ನಮಗ್ ದೆಹಲಿಯವರು ಮತ್ತು ಸಿಎಂ ಅವರು ಇವರಷ್ಟೇ ಹೇಳಬೇಕು. ಹಾವೇರಿಯ ಶಿಗ್ಗಾವಿ ಪಟ್ಟಣದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿರೋದು. ಈ ಬಗ್ಗೆ ಮಾತನಾಡಬಾರ್ದು ಅಂತ ಹೈಕಮಾಂಡ್ ಹೇಳಿದೆ. ಸಿಎಂ ಮತ್ತು ಡಿಸಿಎಂ ಸಹ ಇದ್ರ ಬಗ್ಗೆ ಹೇಳಿದ್ದಾರೆ. ಅವ್ರ ಮನೆಗೆ ಇವರು ತಿಂಡಿಗೆ ಹೋಗಿದ್ರು, ಇವ್ರ ಮನೆಗೆ ಅವರು ತಿಂಡಿಗೆ ಹೋಗಿದ್ರು. ಯಾರೂ ಏನು ಮಾತಾಡಬಾರ್ದು ಅಂತ ಸ್ಪಷ್ಟ ಸಂದೇಶ ನೀಡಿದ್ರು. ಅದರ ಬಳಿಕವೂ ಮಾತನಾಡಿದ್ದಾರೆ. ಏನ್ ಮಾಡೋಕ್ಕಾಗತ್ತೆ ಹೇಳಿ? ಸಿಎಂ ಡಿಸಿಎಂ ದೆಹಲಿ ಪ್ರವಾಸದ ಬಗ್ಗೆ ನನಗೇನು ಗೊತ್ತಿಲ್ಲ. ಹಾವೇರಿಯ ಶಿಗ್ಗಾವಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸದ್ಯ ಆಗ್ತಾ ಇರುವಂತಹ ಬೆಳವಣಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ನಮ್ಗೆ ಯಾರು ಹೇಳಬೇಕು? ದೆಹಲಿಯವರು ಹೇಳಬೇಕು, CM ಹೇಳಬೇಕು ಅಷ್ಟೇ.
ಸರ್, ಬೆಳಗಾವಿ ಅಧಿವೇಶನ ಮುನ್ನ ಟಿಫನ್.
ಸರ್, ಈಗ
ಈಗ CM Siddaramaiah ಹೇಳಬೇಕು.
ಅಲ್ಲ ಸರ್, ಈಗ ಪಕ್ಷದ ನಾಯಕತ್ವ ಬದಲಾವಣೆ ವಿಚಾರವಾಗಿ ಯಾರು ಕೂಡ ಮಾತಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ರೀತಿಯ ಮಾತಾಡೋದ್ರಿಂದ ಅವ್ರಿಗೇನಾದ್ರೂ ನೋಟಿಸ್ ಕೊಡ್ತಾರಾ?
ಈಗ ಒಂದು ಮಾತಾಡಬಾರ್ದು ಅಂತ ಹೈಕಮಾಂಡು ಹೇಳಿದ್ದಾರೆ, CM ಹೇಳಿದ್ದಾರೆ, DCM ಹೇಳಿದ್ದಾರೆ. ಅವ್ರ ಮನೆಗೆ ತಿಂಡಿಗೆ ಇವ್ರು ಹೋಗಿದ್ರು, ಇವ್ರ ಮನೆಗೆ ಅವ್ರು ತಿಂಡಿಗೆ ಹೋಗಿದ್ರು. ಸ್ಪಷ್ಟ ಸಂದೇಶ ಏನು, ಯಾರು ಏನು ಮಾತಾಡಬೇಡ್ರಪ್ಪ ಅಂತ. ಅದ್ರ ಮೇಲೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಅದನ್ನ ಮುಗಿಸ್ಕೊಂಡು ಅಧಿವೇಶನ ಟೈಮಲ್ಲೂ ಡಿನ್ನರ್ ಪಾರ್ಟಿ ಬೇಕಾಗಿತ್ತ ಸರ್?
ಅಲ್ಲ ಅವ್ರಿಗೆ
ನೀವು ಈಗ ಇವತ್ತೇ ಅಲ್ಲ, ಎಲ್ಲ ವಿಧಾನಸಭೆ ಆ ಅಧಿವೇಶನ ನಡೆದಾಗ ಸಹಜವಾಗಿ ಸೇರ್ತೀವಿ, ಅದರಲ್ಲೇನು ರಾಜಕೀಯ ಇಲ್ಲ. ನಮ್ಗೆ ಯಾರು ಹೇಳಬೇಕು? ದೆಹಲಿಯವರು ಹೇಳಬೇಕು, CM ಹೇಳಬೇಕು ಅಷ್ಟೇ.
ಸರ್, ಬೆಳಗಾವಿ ಅಧಿವೇಶನ ಮುನ್ನ ಟಿಫನ್.
ಸರ್ ಈಗ
ಈಗ CM Siddaramaiah ಹೇಳಬೇಕು.
ಅಲ್ಲ ಸರ್, ಈಗ ಪಕ್ಷದ ನಾಯಕತ್ವ ಬದಲಾವಣೆ ವಿಚಾರವಾಗಿ ಯಾರು ಕೂಡ ಮಾತಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ರೀತಿಯ ಮಾತಾಡೋದ್ರಿಂದ ಅವ್ರಿಗೇನಾದ್ರೂ ನೋಟಿಸ್ ಕೊಡ್ತಾರಾ?
ಈಗ ಒಂದು ಮಾತಾಡಬಾರ್ದು ಅಂತ ಹೈಕಮಾಂಡು ಹೇಳಿದ್ದಾರೆ, CM ಹೇಳಿದ್ದಾರೆ, DCM ಹೇಳಿದ್ದಾರೆ. ಅವ್ರ ಮನೆಗೆ ತಿಂಡಿಗೆ ಇವ್ರು ಹೋಗಿದ್ರು, ಇವ್ರ ಮನೆಗೆ ಅವ್ರು ತಿಂಡಿಗೆ ಹೋಗಿದ್ರು. ಸ್ಪಷ್ಟ ಸಂದೇಶ.
ಎಸ್ಸಿಪಿ ಮತ್ತು ಟಿಎಸ್ಪಿ ಹಣ ಪಂಚ ಗ್ಯಾರಂಟಿಗಳಿಗೆ ಬಳಕೆಯ ವಿಚಾರ. ಅವ್ರ ಹಣ ಅವ್ರಿಗೆ ಖರ್ಚು ಮಾಡಿದ್ರೆ ತಪ್ಪೇನಿದೆ? ಹಾವೇರಿಯ ಶಿಗ್ಗಾವಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ. ದ್ವೇಷ ಭಾಷಣ ತಡೆ ವಿಧೇಯಕ ಮಂಡನೆ ವಿಚಾರ. ರಾಜ್ಯದಲ್ಲಿ ದ್ವೇಷ ಭಾಷಣ ಮಾಡೋದೇ ಬಿಜೆಪಿಯವರು. ಅವ್ರಿಗೆ ಎಲ್ಲಿ ಶಿಕ್ಷೆ ಆಗುತ್ತೆ ಅನ್ನೋ ಭಯ ಇದೆ. ಪ್ರತಿದಿನವೂ ದ್ವೇಷ ಭಾಷಣವನ್ನ ಮಾಡ್ತಾರೆ. ಮೋದಿಯಿಂದ ಹಿಡಿದು ಅಮಿತ್ ಶಾ ಅವರೆಗೂ ದ್ವೇಷ ಭಾಷಣ ಮಾಡ್ತಾರೆ. ದ್ವೇಷ ಭಾಷಣದಿಂದ ನಮ್ಮ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ. ಅದನ್ನ ಪ್ರಾರಂಭ ಮಾಡಿದ್ದು ಬಿಜೆಪಿ, ಬಜರಂಗ ದಳ, RSSನವರು. ನಾನು ಹಿಂದೆ ಗೃಹ ಮಂತ್ರಿ ಆಗಿದ್ದೆ, ಇವ್ರ ಕತೆ ಚೆನ್ನಾಗಿ ಗೊತ್ತಿದೆ. ಹಾವೇರಿಯ ಶಿಗ್ಗಾವಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
SC ST ಜನ ನಮ್ಮಲ್ಲಿದ್ದಾರಾ ಇಲ್ವಾ? ಹತ್ತತ್ರ 20 SCನೇ 22-23% ಬರ್ತಾರೆ. ಎಲ್ಲ ಸೇರಿದ್ರೆ ಎಷ್ಟು ಪರ್ಸೆಂಟ್ ಆಗುತ್ತೆ? 24, 24.5 ಬರುತ್ತೆ. ಅವ್ರ ಹಣ ಅವ್ರು ಖರ್ಚು ಮಾಡಿದ್ರೆ ತಪ್ಪೇನಿದೆ ಅದರಲ್ಲಿ?
ಅಲ್ಲ, ಅವ್ರ ಹಣ ಅವ್ರಿಗೆ ಖರ್ಚಾಗಿಲ್ಲ ಸರ್, ಸಾಮೂಹಿಕ ಖರ್ಚಾಗಿದೆ ಪಂಚ ಗ್ಯಾರಂಟಿ ಹೆಸರಲ್ಲಿ.
ಸಾಮೂಹಿಕವಾಗಿ ಖರ್ಚಾಗಿದೆ ಅಲ್ಲ
ಈಗ ಅವ್ರ ಹಣ ಅವ್ರು ಖರ್ಚು ಮಾಡಿದ್ರೆ ತಪ್ಪೇನಿದೆ?
ಆ ಹಣ ಇದ್ದಿದ್ರೆ ಆ ವರ್ಗದ ಇನ್ನೂ ಮೇಲ್ವರ್ಗ ತರಬೋದಿತ್ತು.
ಈಗ ಒಂದು ನಿಮಿಷ ಇರಿ, ಅವ್ರ ಹಣ ಅವ್ರು ಖರ್ಚು ಮಾಡಿದ್ರಲ್ಲಿ ತಪ್ಪೇನಿದೆ? ಏನಿಲ್ಲ.
ಸರಿ.
ಸರ್, ಈಗ ದ್ವೇಷ ಭಾಷಣ ಮಸೂದೆ ಮಂಡನೆ ಕಾಯ್ದೆ ಇದೆ, ಅದ್ರ ಬಗ್ಗೆ ಬಿಜೆಪಿ ಅವರು ವಿರೋಧ ಮಾಡ್ತಾರೆ.
ಪ್ರಮುಖವಾಗಿ ಸರಿ, ಈಗ ಒಂದ್
ದ್ವೇಷ ಭಾಷಣ ಮಾಡೋದು ಅವರೇ ಅಲ್ವಾ?
ಹಾಂ.
ಅವ್ರಿಗೆ ಎಲ್ಲಿ ನಮಗೆ ಶಿಕ್ಷೆ ಆಗುತ್ತೆ ಅಂತ ಭಯ ಅಷ್ಟೇ ಅವ್ರಿಗೆ. ಪ್ರತಿದಿನ ಏನು ಮಾಡ್ತಾರೆ, ದ್ವೇಷ ಭಾಷಣ ಇಡೀ ಇಲ್ಲಿ ನಮ್ಮ ರಾಜ್ಯದಲ್ಲೆಲ್ಲ, ದೇಶದಲ್ಲೇ ಸ್ವತಃ ಪ್ರಧಾನಮಂತ್ರಿಗಳೇ ಅಮಿತ್ ಶಾ ಅವರು ಎಲ್ಲ ಬೇರೆ ಬೇರೆ ಎಲ್ಲ ರಾಷ್ಟ್ರ ನಾಯಕರುಗಳು ದ್ವೇಷ ಭಾಷಣ ಮಾಡ್ತಾನೆ ಇರ್ತಾರೆ.
ಹ್ಮ್.
ನಮ್ಮ ರಾಜ್ಯದಲ್ಲೂ ಮಾಡ್ತಾರೆ. ವಾಟ್ಸಪ್ ಮುಖಾಂತರ, ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ.
ಅವ್ರು ಹೇಳ್ತಾ ಇರೋದು ವಾಕ್ ಸ್ವಾತಂತ್ರ್ಯ ಕಸ್ಕೊಳ್ತಾರೆ ನಮ್ಮ.
ವಾಕ್ ಸ್ವತಂತ್ರ ಅಂದರೆ ಮಾತಾಡಲಿ, ಎಲ್ರಿಗೂ ಅವಕಾಶ ಇದೆ.
ಹ್ಮ್.
ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್.
ಏನೊಬ್ಬರನ್ನ ಬೈರಿ ಅಂತ ಹೇಳ್ತಾರಾ?
ಹ್ಮ್.
ಒಬ್ರು ಬೈನಿ ಅಂತ ಹೇಳ್ತಾರಾ? ಒಬ್ರನ್ನೊಬ್ರು ಎತ್ಕಟ್ಟಿ ಅಂತ ಹೇಳ್ತಾರಾ? ಅಲ್ವಾ? ಸ್ವಾತಂತ್ರ್ಯ ಇದೆ ಅಂತೇಳಿ ಏನು ಬೇಕಾದ್ರೂ ಮಾತಾಡ್ಬೋದಾ? ನಾನು ಮಾತಾಡಬಾರ್ದು.
ಹ್ಮ್.
ನಾನು ಮಾತಾಡಿದ್ರು ತಪ್ಪೆ, ಅವರೇ ಅಲ್ಲ, ನಾನು ಕೂಡ ಮಾತಾಡಬಾರ್ದು.
ಹ್ಮ್.
ದ್ವೇಷ ಭಾಷಣ ನಾನು ಮಾಡಬಾರ್ದು.
ಕೋಮು ಗಲಭೆಗೆ ಪ್ರಮುಖ ಕಾರಣನೇ ಈ ದ್ವೇಷ ಭಾಷಣ ಸರ್.
ಹೌದು, ಅವರೇ ದ್ವೇಷ ಭಾಷಣದಿಂದಲೇ ನಮ್ಮ ರಾಜ್ಯ.
ಹ್ಮ್.